ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಾಂ, ಹೇಳಿ ಯಾರು?
ಸರ್, ಅದು ಆಲ್ಟೋ ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹಾಂ ಸರ್, ಹೌದು.
ಮಾಡಲ್ ಎಷ್ಟು ಗಾಡಿ ಇದು?
ಸರ್, ಮಾಡೋದು ಸರ್.
10 ಮಾಡಲ?
ಹೌದು.
ಓನರ್ ಎಷ್ಟಾಗಿದೆ ನನ್ನ ಗಾಡಿ?
ಸೆಕೆಂಡ್ ಓನರ್ ಸರ್, ನಾನು ಓನರು.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಎಲ್ಲ ರನ್ನಿಂಗ್ ಇದೆ. FC ಈಗ 6ನೇ ತಾರೀಕು ಆಗಿದೆ.
ಹ್ಞೂ
ಇನ್ನೂ ಕಾರ್ಡ್ ಬಂದಿಲ್ಲ.
ಹ್ಞೂ ಹ್ಞೂ
ಅಂದ್ರೆ FC ಆಗಿದೆ, ಇನ್ಸೂರೆನ್ಸ್ ರನ್ನಿಂಗ್ ಇದೆ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಸರ್, 1,80,000 ಇದೆ.
ಟೈರ್ ಕಂಡೀಷನ್?
ಎಲ್ಲ ಚೆನ್ನಾಗಿದೆ, ಹೊಸ ಟೈರ್ಗಳೆಲ್ಲ.
ಹೊಸ ಟೈರು.
ಅಲ್ಲ, ರನ್ನಿಂಗ್ ಟೈರ್ಗಳೇ ಚೆನ್ನಾಗಿದೆ, ಹೊಸ ಟೈರ್ಗಳು ಹಾಕ್ಸಿ ಒಂದು ವರ್ಷ ಆಗಿದೆ. ಅದೇ ಗಾಡಿ ಓಡಿಸಿಲ್ಲ ನಾವು.
ಯಾವುದು ಲೋನ್ ಇಲ್ಲ? ಯಾವುದು ಲೋನ್ ಇಲ್ಲ?
ನಾನು ನನಗೆ ಯೂಸ್ ಆಗಲ್ಲ ಗಾಡಿ, ನನ್ನ ಬೂಟ್ಸ್ ಗಾಡಿ, ಆಟೋಗಳಿದೆ.
ಹ್ಞೂ ಹ್ಞೂ ಹ್ಞೂ
ತಿರುಗಾಟ ನಾವು ಹೊಡೆದ್ರೆ ಲಾಂಗೆ ಹೊಡೆಯೋದು.
ಹ್ಞೂ ಹ್ಞೂ
ಅದೇ ಗಾಡಿ ನಂಗೆ ಜಾಸ್ತಿ ಯೂಸ್ ಆಗಿಲ್ಲ, ಕಂಡೀಷನ್ ಇದೆ ಗಾಡಿ.
ಲೋನ್ ಯಾವುದಿಲ್ಲ ಅಲ್ಲ ಗಾಡಿ ಮೇಲೆ?
ಲೋನ್ ಯಾವುದಿಲ್ಲ sir, full cash and carry.
Features ಏನೋ ಗಾಡಿದ ಒಳಗಡೆ?
AC, power steering.
AC, power steering.
ಅಷ್ಟು ಬರುತ್ತೆ.
ಸಿಸ್ಟಮ್ ಇದೆಯಾ?
ಸಿಸ್ಟಮ್ ಇದೆ.
ಸೀಟ್ ಕವರ್ ಎಲ್ಲ ಚೆನ್ನಾಗಿದೆ ಗಾಡಿದು?
ಹಾಂ, ಇದೆ ಇದೆ, ಸೀಟ್ ಕವರ್ ಇದೆ.
ಇಂಜಿನ್ ಕಂಡೀಷನ್ ಅಣ್ಣ?
ಸೂಪರ್ ಆಗಿದೆ ಸರ್.
ಎಷ್ಟು ಕೊಡುತ್ತೆ ಮೈಲೇಜ್?
ಯಾಕಂದ್ರೆ ನಾವು ಒಬ್ಬನೇ ಓಡೋದು, ಓಡಿಸೋದು ಒಬ್ಬನೇ.
ಹ್ಞೂ ಹ್ಞೂ ಹಾಂ
ನಾವು ಎಲ್ಲಿ ಬೇಕಲ್ಲಿ ಇಮಿಡಿಯೇಟ್ ಗಾಡಿ ತೆಗಿತೀವಿ ಅರ್ಜೆಂಟಾಗಿ.
ಹ್ಞೂ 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 ಹ್ಞೂ
ನೈಟ್ ಆಗಿರ್ಬೋದು, ಡೇ ಆಗಿರ್ಬೋದು. ನಮ್ಮ ಗಾಡಿ ಕಂಡೀಷನ್ ಇರಬೇಕು. ಗಾಡಿ ಕಂಡೀಷನ್ ಆಗಿದೆ, ಮೆಕ್ಯಾನಿಕ್ ಚೆಕ್ ಮಾಡ್ಕೋಬೇಕಾರೆ.
ಮೈಲೇಜ್ ಎಷ್ಟು ಕೊಡುತ್ತೆ ಗಾಡಿ ಇದು?
ಸರ್, 23 ಬರ್ತಾ ಇದೆ ನಮ್ಮ ಕೈಗೆ.
23 ಕೊಡ್ತಾ ಇದೆ. 2010 ಮಾಡಲಾ?
10 ಮಾಡೋದು.
10 ಮಾಡಲು. ಲೊಕೇಶನ್ ಗಾಡಿ ಇರೋದು?
ಶ್ರೀರಂಗಪಟ್ಟಣ, ಗಂಜಾಮ್.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
ಸರ್, 1.40 ಹೇಳ್ತಾ ಇದ್ದೀನಿ.
ಒಂದು 1.40.
40. ಹಾಂ, ಹೆಚ್ಚು ಕಮ್ಮಿ ಕೊಡ್ತೀನಿ ಸರ್.
ಫೈನಲ್ ಎಷ್ಟು? ಫೈನಲ್ ಎಷ್ಟಕ್ಕಾಗುತ್ತೆ ಇದು?
ಸರ್, 130 ಕೊಟ್ಬಿಡ್ತೀನಿ ಸರ್.
130 ಫೈನಲ್?
130 ಕೊಡ್ತೀನಿ.
135ನಾ?
ಹಾಂ ಸರ್.
135.
1.30.
1.30.
ಹಾಂ ಸರ್.
2010 ಮಾಡಲು, ಓನರ್ ಎಷ್ಟಂದರೆ?
Second owner sir.
Documents ಎಲ್ಲ ರನ್ನಿಂಗಲ್ಲಿದೆ?
ಎಲ್ಲ ರನ್ನಿಂಗ್ ಇದೆ ಸರ್.
ಹ್ಞೂ, ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ನಾ ಗಾಡಿ.
ಗಾಡಿ 1 ರೂಪಾಯಿ ಖರ್ಚಿಲ್ಲ ಸರ್.
ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಆಗಲಿ ಸರ್, ಕೊಡ್ತೀನಿ ಸರ್ ನಾನು.
Thank you.
ಇವಾಗ ತಾನೇ ಸರ್ ನಾನು ಲೆಫ್ಟ್ ಸೈಡು ವೀಲ್ ಬೇರಿಂಗ್ ಹೋಗಿತ್ತು.
ಹ್ಞೂ
ಅದನ್ನು ಫ್ರೆಶ್ ರೆಡಿ ಮಾಡಿಸಿ. ಮಾರುತಿ ಶೋರೂಮ್ ಕಂಪ್ನಿ ಕಂಡೀಷನ್ ಇದೆ ಗಾಡಿ.
ಹ್ಞೂ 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 ಓಕೆ ಓಕೆ
ಶೋರೂಮ್ ಕಂಡೀಷನ್. ನಾನು ಮಾರುತಿ ಶೋರೂಮಲ್ಲಿ ಐಟಮ್ ತಗೊಬಂದು ರೆಡಿ ಮಾಡಿಸೋದು ನಾನು.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಹಾಂ, ಓಕೆ ಸರ್.